ನನ್ನೆಲ್ಲ ಅಚ್ಚುಮೆಚ್ಚಿನ ಮುದ್ದು ಮುದ್ದು ಸ್ನೇಹಿತರಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರಗಳು ಸ್ನೇಹಿತರೆ. ಶುಭೋದಯ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್.
ಶುಕ್ರ
ಶುಕ್ರವಾರದ ಬೆಳಗಿನ ಸ್ನೇಹಿತರೆ ಒಂಬಿಸಿಲಲ್ಲಿ ಹೂವಿನ ಗಿಡ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಆಗ ತಾನೇ ಗಿಡಕ್ಕೆಲ್ಲ ನೀರ್ ಹೊಡೆದಿದ್ರಿಂದ ಹೂಗಳೆಲ್ಲ ಎಲೆ ಮರೆಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ ಸ್ನೇಹಿತರೆ. ಹಾಗೇನೆ ಹೂವು ಚೆನ್ನಾಗ್ ಕಾಣ್ಲಿ ಅಂತೇಳಿ ಈಗ ಕೈಯಲ್ಲಿ ರೀತಿಯಾಗಿ ಇದು ಮಾಡಿದೆ ಸ್ನೇಹಿತರೆ. ನಂತರದಲ್ಲಿ ಕನಕಾಂಬ್ರ ಅದನ್ನು ಚೆನ್ನಾಗಿ ಹೂ ಬಿಟ್ಟಿತ್ತು, ತುಂಬಾನೇ ಖುಷಿ ಆಗ್ತಿತ್ತು. ನಂತರದಲ್ಲಿ ಬಂದು ಕರಿಬೇವು ಸ್ನೇಹಿತರೆ, ತಾಜಾ ತಾಜಾ ಕರಿಬೇವು ಫ್ರೆಶ್ ಆಗಿರುವಂತದ್ದು ತುಂಬಾನೇ ಪರಿಮಳ ಬರ್ತಾ ಇರುತ್ತೆ ಸ್ನೇಹಿತರೆ. ನಮ್ಮ ಕರ್ಬೇವಿನ ಗಿಡದಲ್ಲಿರುವಂತ ಸೊಪ್ಪು ಮಾತ್ರ ಸಖತ್ತಾಗಿರುತ್ತೆ. ನಂತರ ಹೂಗಳು ಒಂದೊಂದ್ಸಲ ಹೂಗಳು ತುಂಬಾ ಬಿಡುತ್ತೆ, ಒಂದೊಂದ್ಸಲ ಹೂಗಳು ಕಡಿಮೆ ಬಿಡುತ್ತೆ ಸ್ನೇಹಿತರೆ. ಪರವಾಗಿಲ್ಲ, ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ನಂತರ ಶುಕ್ರವಾರದ ಸರಳವಾಗಿರುವಂತಹ ಪೂಜೆ, ಯಾಕಂದ್ರೆ ಗುರುವಾರ ದಿನ ಎಲ್ಲ ಪೂಜೆ ಮಾಡಿದ್ನಲ್ವಾ, ಹಾಗಾಗಿ ಶುಕ್ರವಾರ ಈಗ ಎರಡು ವಾರನು ಸ್ವಲ್ಪ ಸರಳವಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ನಮ್ಮೆಲ್ಲರ ಫೇವ್ರೇಟ್ ಅಂತಾನೆ ಹೇಳ್ಬೋದು, ಅದರಲ್ಲೂ ನಮ್ಮ ಯಜಮಾನ್ರು ಫೇವ್ರೇಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾ ಇದೀನಿ, ಹುಣಸೆ ಹಣ್ಣಿನ ಚಿತ್ರಾನ್ನ. ಅದಕ್ಕೋಸ್ಕರ ಒಂದ್ ಸ್ಪೂನು ಕಡಲೆಬೇಳೆ, ಒಂದ್ ಸ್ಪೂನ್ ಉದ್ದಿನ ಬೇಳೆ ಫಸ್ಟ್ ಫ್ರೈ ಮಾಡಿ ಒಂದ್ ಪ್ಲೇಟಿಗೆ ಎತ್ತಿಟ್ಕೊಂಡಿದೀನಿ. ನಂತರದಲ್ಲಿ ಒಂದ್ ಸ್ಪೂನು ಜೀರಿಗೆ ಸ್ನೇಹಿತರೆ, ಇದನ್ನು ಅಷ್ಟೇನೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಒಂದು ಸ್ಪೂನ್ ಅಷ್ಟು ಮೆಂತ್ಯ ಸ್ನೇಹಿತರೆ, ಒಂದ್ ಅರ್ಧ ಸ್ಪೂನ್ ಹಾಕೊಂಡ್ರು ಸಾಕು, ಅಥವಾ ಒಂದ್ ಸ್ಪೂನ್ ಹಾಕೊಳ್ತೀವಿ ನಮ್ಗೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು ಅಂದ್ರೆ ಖಂಡಿತವಾಗ್ಲೂ ಹಾಕೊಳ್ಬೋದು ಸ್ನೇಹಿತರೆ. ನಾವೆಲ್ಲ ಫ್ರೈ ಮಾಡ್ಕೊಳ್ತೀವಲ್ಲ, ಉರಿ ಹುರಿದಾಗ ಮೆಂತ್ಯ ಕಹಿ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಮೆಂತ್ಯೆಯನ್ನ ಹಾಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಎಷ್ಟು ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇರುತ್ತೆ, ಡ್ಯಾನ್ಸ್ ಮಾಡೋ ತರ ಬಾಂಡ್ಲಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರುತ್ತೆ ಸ್ನೇಹಿತರೆ. ನೋಡಿ ಇವಾಗ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಚಿಟಪಟ ಚಿಟಪಟ ಅಂತ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ. ಅದು ನೋಡೋದೇ ಒಂಥರ ಖುಷಿ ಸ್ನೇಹಿತರೆ. ನಂತರದಲ್ಲಿ ಇದೆಲ್ಲವನ್ನು ಒಂದ್ ಪ್ಲೇಟಿಗೆ ಹಾಕಿಟ್ಕೊಂಡಿದೀನಿ ತಣ್ಣಗಾಗಕ್ಕೆ. ನಂತರದಲ್ಲಿ ಅದನ್ನ ನಾವು ಅಥವಾ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿ ಪುಡಿ ಆಗುತ್ತೆ.
ಪುಟಾಣಿ
ನಂತರ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಇದೆಲ್ಲವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜಜ್ಜಿ ಇರುವಂತದ್ದು ಬೆಳ್ಳುಳ್ಳಿ ಸ್ನೇಹಿತರೆ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಬದಲಾಗಿ ಒಣ ಮೆಣಸಿನ್ಕಾಯಿ ನಾವು ಹಾಕೊಂಡಾಗ ತುಂಬಾನೇ ಅದ್ಭುತವಾಗಿ ರುಚಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ನಂತರದಲ್ಲಿ ಈರುಳ್ಳಿ ಸ್ನೇಹಿತರೆ, ಈರುಳ್ಳಿನೂ ಅಷ್ಟೇ ಒಂದ್ ಎರಡರಿಂದ ಮೂರು ಈರುಳ್ಳಿ ಹಾಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈರುಳ್ಳಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದೆಲ್ಲದು ತುಂಬಾನೇ ಚೆನ್ನಾಗಿ ಫ್ರೈ ಆಗ್ಬೇಕು ಸ್ನೇಹಿತರೆ. ನಂತರ ನಾವು ಹುಣಸೆ ಹಣ್ಣಿನ ರಸ ಹಾಕೊಳ್ತೀವಲ್ವಾ, ಅವಾಗ್ಲೂ ಸಹಿತ ನಾವು ಬೇಯಿಸ್ಕೊಳ್ಬೋದು ಸ್ನೇಹಿತರೆ. ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಯ್ತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈಗ ಬಂದ್ಬಿಟ್ಟು ಚಿಟಿಕೆ ಅರ್ಶಿನ ಪುಡಿಯನ್ನ ಹಾಕೊಂಡಿದೀನಿ ಸ್ನೇಹಿತರೆ. ನೀವು ಅರ್ಶಿನ ಪುಡಿ ಹಾಕೋದಕ್ಕಿಂತ ಸ್ನೇಹಿತರೆ ಅರ್ಶಿನ ಕೊಂಬು ಬರುತ್ತಲ್ವಾ, ಅದನ್ನ ಸ್ವಲ್ಪ ನಾವು ಮೆಂತೆ ಎಲ್ಲ ಹುರಿಕೊಳ್ತಿರ್ತೀವಿ ನೋಡಿ, ಅದ್ರ ಜೊತೆಗೆ ಸೇರಿಸ್ಬಿಟ್ಟು ನಾವು ಪುಡಿ ಮಾಡ್ಕೊಂಡ್ರೆ ಕಲರ್ ಸಖತ ಬರುತ್ತೆ ಸ್ನೇಹಿತರೆ. ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ಹುಣಸೆ ಹಣ್ಣಿನ ರಸ ಸ್ನೇಹಿತರೆ. ಒಂದು ನೀವು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ನಿಮ್ಗೆ ಹುಳಿ ಇಷ್ಟ ಆಗುತ್ತೆ ಅನ್ನೋದಾದ್ರೆ, ಹುಳಿ ಇರ್ಲಿಲ್ಲ ಕಮ್ಮಿ ಇತ್ತಂದ್ರೆ ಹೆಚ್ಚಿಗೆ ತಗೊಳ್ಳಿ, ಹುಳಿ ಹೆಚ್ಚಿಗೆ ಇದೆ ಅಂದ್ರೆ ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ತಗೊಂಡು ನೀರಲ್ಲಿ ಒಂದೆರಡು ಸಲ ತೊಳೆದು ನಂತರದಲ್ಲಿ ಸ್ವಲ್ಪ ಬಿಸಿನೀರಾದ್ರೂ ಆಗ್ಬೋದು, ತಣ್ಣೀರಾದ್ರೂ ಆಗ್ಬೋದು, ಹಾಕ್ಬಿಟ್ಟು ಚೆನ್ನಾಗಿ ನೆನ್ಸಿಟ್ಟು ನಂತರ ಕೈಯಿಂದ ಕಿವುಚಿ ಆ ರಸವನ್ನ ಸೇರಿಸ್ಕೊಳ್ಬೇಕು. ನಂತರ ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿರುವಂತದ್ದು ಸ್ನೇಹಿತರೆ, ನಾನು ಮಿಕ್ಸಿ ಜಾರ್ಗೆಲ್ಲ ಹಾಕಿ ಪುಡಿ ಮಾಡ್ಕೊಳ್ಳಿಲ್ಲ, ಟೈಮ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಕುಟಾಣಿಯಲ್ಲೇನೆ ಬೇಗ ಕುಟ್ಬಿಟ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ತರಿತರಿಯಾಗಿದೆ ಸ್ನೇಹಿತರೆ. ಚಿಕ್ಕದು ಮಿಕ್ಸಿ ಜಾರ್ ಎಲ್ಲ ಬರುತ್ತಲ್ವಾ, ಅದ್ರಲ್ಲಿ ಹಾಕೊಂಡು ಪುಡಿ ಮಾಡ್ಕೊಂಡು ಒಂದೆರಡು ಸ್ಪೂನ್ ಒಂದೆರಡರಿಂದ ಮೂರ್ ಸ್ಪೂನ್ ಅಷ್ಟು ಪುಡಿಯನ್ನ ಸೇರಿಸ್ಕೊಳ್ರಿ, ತುಂಬಾನೇ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಕೊತ್ತಂಬರಿ ಸೊಪ್ಪು, ಉಪ್ಪು ಹೆಚ್ಚು ಕಡಿಮೆ ಇದೆಯಾ ಹೇಗೆ ನೋಡ್ಕೊಂಡು ಸೇರಿಸ್ಕೊಳ್ಳಿ ಸ್ನೇಹಿತರೆ. ನಂತರ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರುವಂತದನ್ನ ಸೇರಿಸ್ಕೊಳ್ಳಿ, ತುಂಬಾನೇ ಅದ್ಭುತವಾಗಿರುತ್ತೆ. ನಂತರದಲ್ಲಿ ನಾವು ಮೊದ್ಲಿಗೆ ಮಾಡಿಟ್ಕೊಂಡಿರುವಂತ ಅದನ್ನೆಲ್ಲ ಚೆನ್ನಾಗಿ ಕುದಿಸ್ಬಿಟ್ಟು ಅನ್ನ ಉಡಿ ಉಡಿಯಾಗಿ ಅನ್ನ ಮಾಡ್ಕೊಂಡಿರ್ಬೇಕು. ಆ ಅನ್ನದ ಮೇಲೆ ಹಾಕ್ ಗೊಜ್ಜನ್ನ ಹಾಕ್ಬಿಟ್ಟು ಎಷ್ಟು ಬೇಕಷ್ಟನ್ನ ನೋಡಿ ಕಲಸ್ಬಿಟ್ರೆ ರುಚಿಯಾಗಿರುವಂತ ಅನ್ನ ರೆಡಿ ಆಗುತ್ತೆ. ನಾನು ಅರ್ಜೆಂಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಸೇರ್ಸಿಲ್ಲ ಸ್ನೇಹಿತರೆ, ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಹುಣಸೆಹಣ್ಣಿನ ಚಿತ್ರಾನ್ನಕ್ಕೆ ಸ್ನೇಹಿತರೆ ನಮ್ಮ ಯಜಮಾನ್ರು ಒಬ್ರೇನೆ ಅಷ್ಟ್ ಇಷ್ಟಪಡ್ತಾರೆ ಅಂದ್ರೆ ಅದ್ರ ಜೊತೆಗೆ ಮಕ್ಳನ್ನು ಇಷ್ಟಪಟ್ರು, ಅವ್ರ ಫ್ರೆಂಡ್ಸ್ ಅಂತೂ ತುಂಬಾನೇ ಇಷ್ಟಪಟ್ಟು ತಿಂದ್ರಂತೆ. ಇಬ್ರು ಮಕ್ಳು ಹೇಳ್ತಾ ಇದ್ರಮ್ಮ, ನಮ್ ಫ್ರೆಂಡ್ಸ್ ಎಲ್ಲ ನೀನ್ ಮಾಡೋ ಪುಳಿಯೋಗರೆ ಚಿತ್ರಾನ್ನ ಈ ರೀತಿಯಾಗಿ ಎಲ್ಲ ತುಂಬಾನೇ ಇಷ್ಟಪಡ್ತಾರಮ್ಮ, ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಹಾಕು ಅಂತ ಹೇಳಿ. ದೊಡ್ಡವನಿಗಂತೂ ಎರಡ್ ಬಾಕ್ಸಿಗೆ ಹಾಕೊಡ್ತೀನಿ, ಚಿಕ್ಕವನಿಗೂ ಎರಡ್ ಬಾಕ್ಸಿಗೆ ಹಾಕೊಡೋದು. ಆದ್ರೆ ಅವ್ನು ಹೇಳ್ತಿರ್ತಾನ ಒಂದೊಂದ್ಸಲ, ಅಮ್ಮ ಚಪಾತಿ ತಗೊಂಡೋದಾಗ ಯಾರು ಕೇಳಲ್ಲಮ್ಮ, ಅನ್ನ ತಗೊಂಡೋಗಿದ್ದಾಗ ನನಗ್ ಕೊಡು ನನಗ್ ಕೊಡು ಅಂತ ಎಲ್ರು ಕೇಳ್ತಾ ಇರ್ತಾರೆ ಅಂತ ತುಂಬಾನೇ ಖುಷಿ ಆಗುತ್ತೆ ಅಲ್ಲ ಸ್ನೇಹಿತರೆ. ಆ ರೀತಿಯಾಗಿ ಮಕ್ಳು ಹಂಚ್ಕೊಂಡ್ ತಿನ್ಬೇಕು, ತುಂಬಾನೇ ಖುಷಿ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರವಾದ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದೀನಿ. ಅದು ಬಂದ್ಬಿಟ್ಟು ಸ್ನೇಹಿತರೆ ರಾಗಿ ಹಿಟ್ಟಿನ ಲಡ್ಡು. ಸ್ನೇಹಿತರೆ, ಯಾವ ರೀತಿ ಮಾಡೋದು ಅಂತೇಳಿ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಬರೋಣ ಬನ್ನಿ. ಈ ರೆಸಿಪಿಯನ್ನ ಮಾಡೋದಕ್ಕೆ ಮೊದಲಿಗೆ ನಮಗ್ ಬೇಕಾಗಿರುವಂತದ್ದು ರಾಗಿ ಹಿಟ್ಟು ಸ್ನೇಹಿತರೆ, ಮುಖ್ಯವಾಗಿ ಬೇಕಾಗಿರುವಂತದ್ದು. ನಂತರದಲ್ಲಿ ನೀವು ಸಮ ಪ್ರಮಾಣದಲ್ಲಿ ಒಂದ್ ಕಪ್ ಅಷ್ಟು ಹಾಕೊಳ್ತೀವಿ ಅಂತಂದ್ರೆ ಬಾದಾಮಿ, ಶೇಂಗಾ ಬೀಜ ಇದೆಲ್ಲ ಹಾಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ಅರ್ಧ ಅರ್ಧ ಕಪ್ ಅಷ್ಟು ಹಾಕೊಂಡಿದೀನಿ. ಈಗ ಬಾದಾಮನ್ನ ಒಂದ್ ಅರ್ಧ ಕಪ್ಪು, ಅದ್ರ ಸಮ ಪ್ರಮಾಣದಷ್ಟು ಸೇಮ್ ಅಷ್ಟೇನೆ ಒಂದು ಬಟ್ಲು ಶೇಂಗಾ ಬೀಜ, ಒಂದ್ ಬಟ್ಲು ಎಳ್ಳು ಸ್ನೇಹಿತರೆ. ಕಪ್ಪೆಳ್ಳಾದ್ರೂ ಉಪಯೋಗಿಸ್ಕೊಳ್ಬೋದು, ಬಿಳೆ ಎಳ್ಳಾದ್ರೂ ಉಪಯೋಗಿಸ್ಕೊಳ್ಬೋದು, ಯಾವ್ದಾದ್ರೂ ಸರಿ ಸ್ನೇಹಿತರೆ. ನಂತರ ಅದರಲ್ಲಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಕಾಲ್ ಭಾಗಕ್ಕಿಂತ ಹೆಚ್ಚಿಗೆ ಅಷ್ಟು ಗೋಡಂಬಿಯನ್ನ ಇಟ್ಕೊಂಡಿದ್ದೀನಿ. ನಂತರ ಅಷ್ಟೇನೆ ಒಂದ್ ಕಪ್ ಅಷ್ಟು ಕಲ್ ಸಕ್ಕರೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಸಿಹಿ ಜಾಸ್ತಿ ಬೇಕಂದ್ರೆ ಇನ್ನೂ ಒಂದ್ ಕಪ್ ಅಷ್ಟೇನೆ ಸಮ ಪ್ರಮಾಣದಲ್ಲಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಕೆಂಪು ಕಲ್ ಸಕ್ಕರೆ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಬೆಲ್ಲನೂ ಬಳಸ್ಬೋದು ಸ್ನೇಹಿತರೆ, ಇಲ್ಲ ಅಂತಂದ್ರೆ ಖರ್ಜೂರ ಬರುತ್ತಲ್ವಾ, ಅದನ್ನು ಬಳಸ್ಬೋದು. ನಾನು ಇದನ್ನೇ ಕಲ್ ಸಕ್ಕರೆ ಇತ್ತು ಮನೇಲಿ, ಹಾಗಾಗಿ ಅದನ್ನ ಬಳಸಿದ್ದೀನಿ. ನಂತರದಲ್ಲಿ ಇಲ್ಲಿ ಏಲಕ್ಕಿ ಒಂದೆರಡು, ಹಾಗೇನೆ ಕಾಳು ಮೆಣಸು ಒಂದು ಸ್ಪೂನ್ ಅಷ್ಟು ಸೋಂಪು ಕಾಳು, ಹಾಗೇನೆ ಒಣ ಶುಂಠಿ, ಇದೆಲ್ಲ ತುಂಬಾನೇ ಒಳ್ಳೇದು ಸ್ನೇಹಿತರೆ.
ನಂತರ ಇಲ್ಲಿ ಅಂಟು ಸ್ನೇಹಿತರೆ, ಇದು ಅಂಟುನು ಬಂದ್ಬಿಟ್ಟು ತುಂಬಾನೇ ಬಹು ಮುಖ್ಯವಾಗಿದ್ದಿದ್ದು. ಹಾಗಾಗಿ ಇದನ್ನು ಸಿಕ್ಕರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಹಾಗೇನೆ ಮಾಡಿ ಸ್ನೇಹಿತರೆ. ಎಲ್ಲದು ಬೇಕಂತ ಏನಿಲ್ಲ, ನಮ್ಮ ಮನೆಯಲ್ಲಿ ಯಾವ್ದಿರುತ್ತಲ್ಲ ಅದನ್ನ ಉಪಯೋಗಿಸ್ಕೊಂಡು ನಾವು ಆರೋಗ್ಯ ಆರೋಗ್ಯಕರವಾಗಿ ಮಾಡ್ಕೊಂಡು ತಿನ್ನುವಂಥದ್ದು ಸ್ನೇಹಿತರೆ.
ಆನ್ ಮಾಡಿ ಒಂದ್ ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೊದಲಿಗೆ ಬಾದಾಮಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಾವು ತುಂಬಾ ದಿನ ಇಟ್ರು ಏನ್ ಆಗೋದಿಲ್ಲ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ನಾವು ಚೆನ್ನಾಗಿ ಮಾಡ್ಕೊಂಡು ತಿನ್ಬೇಕು ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಇದು ಈಗ ಆಗಿದೆ, ಒಂದ್ ಪ್ಲೇಟಿಗೆ ತಕ್ಕೊಳ್ತಾ ಇದೀನಿ ಸ್ನೇಹಿತರೆ. ಒಂದ್ ಕಪ್ ಅಷ್ಟು ಎಳ್ಳಿದೆ ನೋಡಿ. ಇದನ್ನು ಅಷ್ಟೇ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಕೊಳ್ಬೇಕು. ಇದನ್ನು ಅಷ್ಟೇನೆ ಚೆನ್ನಾಗಿ ಅದು ಚಟಪಟ ಅಂತೇಳಿ ಸೌಂಡ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಇದು ಏನ್ ಹೆಚ್ಚಿಗೆ ಹೊತ್ತು ತಗೊಳ್ಳೋದಿಲ್ಲ, ಟೈಮ್ ತಗೊಳ್ಳೋದಿಲ್ಲ, ಬೇಗನೆ ಫ್ರೈ ಆಗ್ಬಿಡುತ್ತೆ. ಇದು ಬಂದ್ಬಿಟ್ಟು ಬೇಗನೆ ಆಗ್ಬಿಡುತ್ತೆ. ಇದು ಇನ್ನೊಂದ್ ಏನ್ ಗೊತ್ತಾ, ಫ್ರೈ ಆಗ್ತಾ ಇದ್ದಾಗೆ ಉಬ್ಕೊಂಡು ಬರ್ತಾ ಇರುತ್ತೆ ನೋಡಿ ಸ್ನೇಹಿತರೆ. ಈಗ ಶೇಂಗಾ ಬೀಜ ಹಾಕೊಳ್ತಾ ಇದೀನಿ ಸ್ನೇಹಿತರೆ. ಶೇಂಗಾ ಬೀಜ ಬಂದ್ಬಿಟ್ಟು ಈ ವರ್ಷದ ಹೊಸ ಶೇಂಗಾ ಸ್ನೇಹಿತರೆ. ಇದು ಬಂದು ನಮ್ಮ ಹೊಲ್ದಾಗಿಂದ ಶೇಂಗಾ, ಮೊನ್ನೆ ಊರಿಂದ ತಗೊಂಡ್ ಬಂದಿದ್ರಲ್ಲ ಅದು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ಕಲರ್ ಕಲರ್ ಆಗಿದೆ ನೋಡಿ ಬೀಜಗಳು ಬಂದ್ಬಿಟ್ಟು. ಹೊಸ ಶೇಂಗಾ ಬೀಜದಿಂದ ಮಾಡ್ತಾ ಇದೀನಿ ಲಡ್ಡು. ಇವೆಲ್ಲವೂ ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ.
ಶೇಂಗಾ ಬೀಜ ಸ್ನೇಹಿತರೆ, ನೀವು ಸಿಪ್ಪೆ ತೆಗೆದು ಉಪಯೋಗಿಸೋದಾದ್ರೆ ಸಿಪ್ಪೆಯನ್ನ ತೆಗೆದು ಉಪಯೋಗಿಸ್ಬೋದು, ಇಲ್ಲ ಹಾಗೆ ಉಪಯೋಗಿಸೋದಾದ್ರೆ ಹಾಗೇನೆ ಉಪಯೋಗಿಸ್ಬೋದು ಸ್ನೇಹಿತರೆ. ಹಾಗೇನೆ ಉಪಯೋಗಿಸೋದ್ರಿಂದ ತುಂಬಾನೇ ಒಳ್ಳೇದು. ಹಾಗಾಗಿ ನಾನು ಅದ-, ಅದೇ ರೀತಿ ಯಾವಾಗ್ಲೂ ಹಾಗೆ ಹಾಕೊಳ್ತಾ ಇರ್ತೀನಿ. ಸ್ವಲ್ಪ ಹುಳ ಏನಾದ್ರೂ ಉಳು ಉಳುಕಾಗಿರುವಂತದ್ದು ಇರುತ್ತಲ್ವಾ, ಆ ರೀತಿಯಾಗಿರೋದು ಗೊತ್ತಾಗ್ತಾ ಇರುತ್ತೆ ನಮಗೆ. ಆ ತರ ಇದ್ರೆ ನಾವು ಸಿಪ್ಪೆ ತೆಗೆದು ಉಪಯೋಗಿಸ್ಬೋದು. ಇಲ್ಲ ಫ್ರೆಶ್ ಆಗಿರುವಂತದ್ದು ಚೆನ್ನಾಗಿರುತ್ತಲ್ವಾ, ಆ ತರದನ್ನ ನೀವು ಹಾಗೇನೆ ಹಾಕೊಳ್ಳಿ, ತುಂಬಾನೇ ಒಳ್ಳೇದು ಸ್ನೇಹಿತರೆ. ಮತ್ತೆ ಇದಕ್ಕೆ ಇನ್ನೆಲ್ಲ ಬೇಕು ಅಂತಂದ್ರೆ ಇನ್ನ ಡ್ರೈ ಫ್ರೂಟ್ಸ್ ಎಲ್ಲ ಏನೆಲ್ಲ ಸಿಗುತ್ತಲ್ವಾ, ಒಣ ಖರ್ಜೂರ ಆಗ್ಬೋದು, ಹಾಗೇನೆ ಉತ್ತುತ್ತಿ ಎಲ್ಲ ಬರುತ್ತಲ್ವಾ, ಅದನ್ನು ಎಲ್ಲ ಹಾಕೊಳ್ತಾರೆ ಸ್ನೇಹಿತರೆ ಕೆಲವೊಬ್ರು. ಈ ರೀತಿಯಾಗಿ ಬೇಕಂದ್ರೆ ನೀವು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ನಾನು ಇಲ್ಲಿ ತೋರಿಸ್ತಾ ಇರುವಂತದ್ದು ಸಿಂಪಲ್ ಆಗಿ.
ಗೋಡಂಬಿ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಸೋಂಪು ಕಾಳು, ಏಲಕ್ಕಿ ಇದೆಲ್ಲವನ್ನು ಹಾಕ್ಕೊಂಡಿದ್ದೀನಿ.
ಬೇಗನೆ ಫ್ರೈ ಆಗಿಬಿಡುತ್ತೆ ಇದನ್ನು ಅಷ್ಟೇನೆ.
ಇಲ್ಲಿ ಬಂದು ಸ್ನೇಹಿತರೆ ನಾನು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನೀವು ಅದ್ರ ಬದಲಾಗಿ ತುಪ್ಪ ತಿನ್ನೋರಾದ್ರೆ ತುಪ್ಪ ಸೇರಿಸ್ಕೊಳ್ಳಿ ಸ್ನೇಹಿತರೆ. ನಾನು ತಿನ್ಬೇಕು, ಮಕ್ಳಿಗೋಸ್ಕರನು ಬೇಕು, ಹಾಗಾಗಿ ನಾನು ಎಣ್ಣೆಯನ್ನ ಬಳಸಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಏನಂದ್ರೆ ಕೊಬ್ಬರಿ ಎಣ್ಣೆ ಹಾಕೊಂಡಲ್ವಾ, ಅಂಟಿರುತ್ತಲ್ವಾ ಅದು, ಅದನ್ನ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಎಣ್ಣೆ ಎಲ್ಲ ಹಾಕಿದ ತಕ್ಷಣನೇ ಈ ರೀತಿಯಾಗಿ ಅರಳ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗೇನೆ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಬೋದು, ಪುಡಿ ಮಾಡ್ಕೊಳ್ಬೋದು, ಪುಡಿ ಆಗುತ್ತೆ. ನಂತರದಲ್ಲಿ ಅದೇ ಎಣ್ಣೆ ಬಿಸಿ ಇತ್ತಲ್ವಾ, ಅದಕ್ಕೆ ಒಂದ್ ಕಪ್ಪಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಹುರಿತಾ ಇದ್ದೀನಿ ಸ್ನೇಹಿತರೆ. ಕಡಿಮೆ ಉರಿಯಲ್ಲಿ ನಿಧಾನವಾಗಿ ಹುರ್ಕೊಳ್ಬೇಕು. ಈ ರೀತಿಯಾಗಿ ಹುರ್ಕೊಂಡು ಸ್ಟವ್ ಆಫ್ ಮಾಡ್ಬಿಟ್ಟಿದ್ದೀನಿ. ಅದೇ ಬಿಸಿಗೆ ಸ್ವಲ್ಪ ಇನ್ನ ಚೆನ್ನಾಗಿದಾಗುತ್ತೆ ಅಂತೇಳಿ. ನಂತರದಲ್ಲಿ ಇಲ್ಲಿ ಏನ್ ಗೋಂದು ಹಾಗೇನೆ ಕಲ್ಸಕ್ರೆ ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾಗಿದ್ದ ನಂತರದಲ್ಲಿ ಸ್ನೇಹಿತರೆ ಪುಡಿ ಮಾಡ್ಕೊಂಡಿದ್ದೀನಿ. ಏನ್ ಘಮ ಬರ್ತಾ ಇತ್ತು ಸ್ನೇಹಿತರೆ ಪುಡಿ ಮಾಡ್ಕೊಂಡಲ್ವಾ ಅವಾಗ, ಹಾಗೇನೆ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇತ್ತು. ಈಗ್ಲೂ ಬಾಯಲ್ಲಿ ನೀರ್ ಬರ್ತಾ ಇದೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು ಬಿಡಿ ಫ್ಲೇವರ್ ಮಾತ್ರ, ರುಚಿನೂ ಚೆನ್ನಾಗಿತ್ತು. ನಂತರ ಉಳಿದ ಸಾಮಗ್ರಿಗಳನ್ನೆಲ್ಲ ಪುಡಿ ಮಾಡ್ಕೊಂಡು ಈಗ ರಾಗಿ ಹಿಟ್ಟು ಕೈನಲ್ಲಿ ಮುಟ್ಟಿ ನೋಡ್ತಾ ಇದ್ದೀನಿ ಬಿಸಿ ಇದೆ ಅಂತ. ಇದು ಬಾಣ್ಲಿ ಬಂದ್ಬಿಟ್ಟು ದಪ್ಪ ಇದೆ ಸ್ನೇಹಿತರೆ, ಹಾಗಾಗಿ ಬೇಗ ತಣ್ಣಗೆ ಆಗೋದೇ ಇಲ್ಲ, ಇನ್ನ ಬಿಸಿ ಇತ್ತು. ಅದಕ್ಕೇನೆ ಎಲ್ಲದನ್ನು ಸೇರಿಸ್ಕೊಂಡ್ಬಿಟ್ಟೆ ಸ್ನೇಹಿತರೆ. ನಾನು ಇದ್ರಲ್ಲೇ ಉಂಡೆ ಕಟ್ಟೋಣ ಅಂತ, ನೀವು ಬೇರೆದ್ರಲ್ಲಿ ಕಟ್ತೀವಿ ಅನ್ನೋದಾದ್ರೆ ಬೇರೆದೊಂದು ಪ್ಲೇಟಿಗೆ ನೀವು ವರ್ಗಾಯಿಸ್ಕೊಳ್ಬೋದು. ಇದಕ್ಕೆ ಎಲ್ಲದನ್ನು ಸೇರಿಸ್ಕೊಂಡು ಸ್ನೇಹಿತರೆ ಕಲಿಸ್ಕೊಂಡು ಈ ರೀತಿಯಾಗಿ ನೋಡ್ಕೊಳ್ತಾ ಇದ್ದೀನಿ ಉಂಡೆ ಕಟ್ಟೋದಕ್ಕೆ ಯಾವ ರೀತಿಯಾಗಿ ಬರುತ್ತೆ ಏನು ಅಂತ ಹೇಳಿ ಸ್ನೇಹಿತರೆ. ಇಲ್ಲಿ ನೀವು ಬೆಲ್ಲದ್ ಮಾಡೋದಾದ್ರೆ ಸ್ವಲ್ಪ ಬೆಲ್ಲದ ನೀರು ಇದು ಮಾಡ್ಬಿಟ್ಟು ಬೆಲ್ಲದ ಪಾಕ ಕಾಯಿಸಿ ನೀವು ಮಾಡ್ಕೊಳ್ಬೋದು. ಹಾಗೇನೆ ತುಪ್ಪದಲ್ಲಿ ಏನಾದ್ರು ಮಾಡ್ತೀವಿ ಅಂತಂದ್ರೆ ತುಪ್ಪ ಚೆನ್ನಾಗಿ ಕಾಯಿಸಿ ಹಾಕೊಂಡು ಉಂಡೆ ಕಟ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗ್ ಬರುತ್ತೆ ಉಂಡೆ. ನಾನು ಇಲ್ಲಿ ಬಂದ್ಬಿಟ್ಟು ನೀರು ಸೇರಿಸಿದೀನಿ. ಬಿಸಿ ನೀರನ್ನ ಚೆನ್ನಾಗಿ ಕಾಯಿಸಿ ಕುದಿಯುವಂತ ನೀರನ್ನ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಕಟ್ಟಿದೀನಿ. ಉಂಡೆ ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಬಂದಿದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಯ್ತು. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಮನೆಯಲ್ಲಿರುವಂತಹ ಕಡಿಮೆ ಪದಾರ್ಥಗಳಿಂದ ಮಾಡುವಂತ ರೆಸಿಪಿ ಸ್ನೇಹಿತರೆ, ತುಂಬಾನೇ ಆರೋಗ್ಯಕರವಾಗಿರುತ್ತೆ, ತುಂಬಾನೇ ಒಳ್ಳೇದು ಆರೋಗ್ಯದಿಂದ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ನಾವೆಲ್ಲ ಕೆಲಸ ಮಾಡಿದ್ಮೇಲೆ ಸುಸ್ತು ಅನ್ನಿಸ್ತಾ ಇರುತ್ತೆ ನೋಡಿ, ಆ ಟೈಮಲ್ಲಿ ಒಂದ್ ಉಂಡೆಯನ್ನ ತಿಂದು ನೋಡಿ ಸ್ನೇಹಿತರೆ, ಮಾಡ್ಬಿಟ್ಟು ಎಷ್ಟು ಒಂಥರ ರಿಲೀಫ್ ಅನ್ಸುತ್ತೆ ಅಂದ್ರೆ ತುಂಬಾನೇ ಸಮಾಧಾನ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಾನು ಅದೇ ರೀತಿಯಾಗಿ ಮಾಡ್ತಾ ಇರುವಂತದ್ದು, ಹಾಗಾಗಿ ತುಂಬಾನೇ ಒಳ್ಳೇದು, ಮಾಡಿ ನೋಡಿ. ನಾನು ಮಾಡಿ ನಿಮ್ಗೆ ತಿಳಿಸ್ತಾ ಇರುವಂತದ್ದು ಸ್ನೇಹಿತರೆ, ತಿಂದ್ಬಿಟ್ಟೆ ತಿಳಿಸಿದೀನಿ ಸ್ನೇಹಿತರೆ. ರಾಗಿ ಹಿಟ್ಟಿನ ಲಡ್ಡು ಸ್ನೇಹಿತರೆ ಈ ರೀತಿಯಾಗಿ ಬಂದಿದೆ, ತುಂಬಾನೇ ಇಷ್ಟ ಆಯ್ತು ಸ್ನೇಹಿತರೆ ನನಗಂತೂ. ಇನ್ನೊಂದ್ಸಲ ಮಾಡ್ತೀನಿ ಖಂಡಿತವಾಗ್ಲೂನು. ಇದು ಮುಂಚೆ ಮಾಡಿದಂಥದ್ದು ಇವಾಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ನೀವೊಂದ್ಸಲ ಮಾಡ್ಬಿಟ್ಟು ರುಚಿ ಹೇಗ್ ಬಂದಿತ್ತಂತ ತಿಳಿಸಿ ಸ್ನೇಹಿತರೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾನು ಉಂಡೆ ಕಟ್ತಾ ಇದ್ನಲ್ವಾ, ನಮ್ಮ ಯಜಮಾನ್ರ ಆ ಟೈಮಿಗೆ ಬಂದ್ರು, ಹಾಗೇನೆ ಒಂದೆರಡು ಹಿಡ್ಕೊಂಡು ಅವ್ರು ತಿಂದ್ರು, ಚೆನ್ನಾಗಿದೆ ಸಹಿತ ಅಂತ ಹೇಳಿ. ಮಕ್ಳಿಗೆಲ್ಲ ತುಂಬಾನೇ ಇಷ್ಟ ಆಯ್ತು ಸ್ನೇಹಿತರೆ. ದಿನ ಒಂದೊಂದು ಈ ರೀತಿಯಾಗಿ ಮಾಡ್ಕೊಂಡು ನಾವು ತಿನ್ಬೋದು ಸ್ನೇಹಿತರೆ. ಮನೆಯಲ್ಲಿರುವಂತದನ್ನೇ ನಾವು ಉಪ್ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ ಸ್ನೇಹಿತರೆ. ಅದ್ರಲ್ಲೂ ರಾಗಿ ಎಲ್ರಿಗೂನು ತುಂಬಾನೇ ಇಷ್ಟ ಆಗುತ್ತೆ ಸ್ನೇಹಿತರೆ. ಇತ್ತೀಚೆಗೆ ರಾಗಿ ರಾಗಿ ಅಂತೇಳಿ ಎಲ್ರೂನು ರಾಗಿ ದೋಸೆ, ರಾಗಿ ಉಪ್ಪಿಟ್ಟು, ರಾಗಿ ಇಡ್ಲಿ ಈ ರೀತಿಯಾಗಿ ಹೇಳ್ಕೊಂಡು ತಿಂತಾ ಇರ್ತಾರೆ. ಎಲ್ರಿಗೂನು ಇಷ್ಟ ಆಗ್ಲಿ, ಎಲ್ರ ಆರೋಗ್ಯನೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ ಯಾವಾಗ್ಲೂ. ಇವತ್ತಿನ ನನ್ನ ವಿಡಿಯೋ, ನನ್ನ ರೆಸಿಪಿಗಳು ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿ ಉಪಯೋಗ ಆಗ್ತಿತ್ತು ಅಂದ್ರೆ ಸ್ನೇಹಿತರೆ, ನಿಮ್ ನಿಮ್ ಮುದ್ದಾದ ಒಂದು ಲೈಕ್ ಇರ್ಲಿ. ಹಾಗೆ ನಿಮ್ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರುಚಿಯೊಂದಿಗೆ ನಿಮ್ಮ ಬರೋದು ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರ, ಧನ್ಯವಾದಗಳು. ಬಾಯ್ ಬಾಯ್.